Hello warriors, ನಮಸ್ಕಾರ ಎಲ್ಲರಿಗೂ. Welcome to Navadisha coaching class, Belagavi, number one coaching class for S S C, R R B, banking. So ನಿಮಗೆ ಇವತ್ತು ನಾನು ಒಂದು ಒಳ್ಳೆ news, very happy news, good news ತೊಗೊಂಡ್ಬಂದಿದ್ದೀನಿ. S S C G D ಅವ್ರಿಗೆ ವೆರಿ ಗುಡ್ ನ್ಯೂಸ್ ಇದು. ಒಂಥರ ಹೊಸ ಆಪರ್ಚುನಿಟಿ ಸಿಕ್ಕಿದೆ ಅವ್ರಿಗೆ, ಒಂಥರ ಹೊಸ ಇನ್ನೊಂದು ಸ್ವಲ್ಪ ಏನು ಪ್ರಿಪ್ರೇಷನ್ ಇದೆ ನಿಮ್ದು ಅದರಲ್ಲಿ ಇನ್ನೊಂದು ಸ್ವಲ್ಪ ಫ್ಯೂಲ್ ಹಾಕ್ದಂಗಿದೆ. ಓಕೆ, ಇನ್ನೊಂದು ಕಿಕ್ ಕೊಟ್ಟಿದಂಗೆ ಆಗುತ್ತೆ ನಿಮಗೆ. R P F aspirants, Railway Police Force, R R B aspirants ಯಾರಿದಾರಲ್ಲ ಅವ್ರಿಗೊಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ನ್ಯೂಸೇ ಇದು. ನಮಗೂ ಕೂಡ ಆ್ಯಸ್ ಯೂಶ್ವಲಿ ನಾನು ಜನರಲ್ ಆಗಿ ಹೇಳಿದರೆ ಇದೊಂದು ಡಿಸಪಾಯಿಂಟ್ಮೆಂಟ್ ನ್ಯೂಸ್ ಇದೆ. ಯಾಕಂತ ಹೇಳಬೇಕಾದ್ರೆ ವೇಕೆನ್ಸೀಸ್ ಇನ್ಕ್ರೀಸ್ ಆಗಿದ್ದಾವೆ ಆರ್ ಪಿ ಎಫ್ದು ಡೆಫಿನೆಟ್ಲಿ. ಆದರೆ ಏನದು ಬ್ಯಾಡ್ ನ್ಯೂಸು ಆರ್ ಏನು disappointment news? R P F aspirants ಯಾರಿಗೆ ಆಸೆ ಇತ್ತಲ್ಲ ರೈಲ್ವೆ ಪೊಲೀಸ್ ಫೋರ್ಸಲ್ಲಿ ಜಾಯಿನ್ ಆಗ್ಬೇಕಂತ, ಖಾಕಿ ಡ್ರೆಸ್ ಹಾಕೋಬೇಕಂತ, ಲೈಫಲ್ಲಿ ನಾನು ರೈಲ್ವೆ ಜೊತೆ ಒಂದು ಸ್ವಲ್ಪ ಲ ಆ ಫೀಲ್ಡಲ್ಲಿ ನನಗೆ ವರ್ಕ್ ಮಾಡ್ಬೇಕಂತ ತುಂಬ ಜನಕ್ಕೆ ಆಸೆ ಇರುತ್ತೆ ಲೈಫಲ್ಲಿ. ಸೊ ಅವ್ರಿಗೊಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ನ್ಯೂಸ್. ಎಲ್ಲರಿಗೂ ಜನರಲ್ ಆಗಿ ಎಲ್ಲರಿಗೂ ಡಿಸಪಾಯಿಂಟ್ಮೆಂಟ್ ನ್ಯೂಸ್ ಇದೆ. ಏನದು ಡಿಸಪಾಯಿಂಟ್ಮೆಂಟ್ ನ್ಯೂಸ್ ಅಂತ ಹೇಳಬೇಕಾದ್ರೆ ನಿಮಗೆ ಗೊತ್ತಿದೆ, ಅಕ್ಟೋಬರಲ್ಲಿ, ಓಕೆ, ಅಕ್ಟೋಬರಲ್ಲಿ ಅಕ್ಟೋಬರ್ ಹದಿಮೂರನೇ ತಾರೀಕು ಅವರು ನಮ್ಮ ರೈಲ್ವೆ ಮಿನಿಸ್ಟರ್ ಅವರು ಏನು ಹೇಳಿದ್ರು, ಅನೌನ್ಸ್ಮೆಂಟ್ ಕೊಟ್ಟಿದ್ರು. Okay, union minister, railway minister ಅವರು ಏನು ಹೇಳಿದ್ರು, R P F require recruitment to be conducted by S S C annually. So ಅವ್ರು ಡಿಕ್ಲೇರ್ ಕೊಟ್ಟು ಮಾಡಿಬಿಟ್ಟಿದ್ರಿಗೆ ಇನ್ನು ಮುಂದೆ ಆರ್ ಪಿ ಎಫ್ ಏನೋ ಭರ್ತಿ ಇರ್ತಾವಲ್ಲ ಅದು ಎಸ್ ಎಸ್ ಸಿ ಮಾಡ್ತೈತಿ. ಎಸ್ ಎಸ್ ಸಿ ಮಾಡ್ತೈತಿ ಅಂದ್ರೆ ಅರ್ಥ ಮಾಡ್ಕೋರಿ, ಯಾರ್ಯಾರು ಗೊತ್ತಿದೆ ಅದು ಆಸ್ಪಿರೆಂಟ್ಸು, ಯಾರು ಅಗ್ನಿವೀರ್ ರೆಡಿ ಪ್ರಿಪೇರ್ ಆಗ್ತಾ ಇದ್ದೀರಾ, ಆರ್ಮಿಗೆ ತಯಾರಾಗ್ತಿದ್ದೀರಾ, ಅವ್ರಿಗೆಲ್ಲರಿಗೂ ಗೊತ್ತಿದೆ S S C G D ಒಂದೇ ಇರೋದು ಆರ್ಮ್ಡ್ ಫೋರ್ಸಸ್ ರಿಕ್ರೂಟ್ಮೆಂಟ್ ಮಾಡೋದು, ಭರ್ತಿ ಮಾಡ್ಕೊರೋದು S S C G D ಒಂದಿಂದಾನೇ ಮಾಡ್ಕೊರೋದು ಅವರು. ಓಕೆ, ಸೊ ನಮ್ಗೆ ಗೊತ್ತಾಯ್ತು ಇಂಡೈರೆಕ್ಟ್ಲಿ ಕಿ ಎಸ್ ಎಸ್ ಸಿ ಜಿ ಡಿದಲ್ಲಿನೇ ಇದು ರಿಕ್ರೂಟ್ಮೆಂಟ್ ಆ್ಯಡ್ ಆಗೋದಿದೆ. ಓಕೆ, ಸೊ ಇದರಿಂದ ಏನಾಯ್ತು, S S C G D ಅವ್ರಿಗೆ ಇನ್ನೂ ವೇಕೆನ್ಸಿ ಐದು ಸಾವಿರ ವೇಕೆನ್ಸಿ ಆ್ಯಡ್ ಆಗುತ್ತೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಥೌಸಂಡ್ ಈ ಸರ್ತಿ ವೇಕೆನ್ಸಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು S S C G D ಅವ್ರಿಗೆ. ಅದೊಂದು ಬೂಸ್ಟ್ ಇದ್ದಂಗೆ ನಿಮಗೆ. ಸೊ ಡೆಫಿನೆಟ್ಲಿ ಇದು ಚಾನ್ಸ್ ಮಿಸ್ ಮಾಡಕ್ಕೆ ಹೋಗಬೇಡ್ರಿ. ಲೈಫಲ್ಲಿ ಒಂದೇ ಚಾನ್ಸ್ ಇರೋದು. ಲೈಫಲ್ಲಿ ನೀವು ಆರ್ಮಿ ಯೂನಿಫಾರ್ಮ್ ಇಲ್ಲಾಂದ್ರೆ ಒಂದು ಕದರಾದ ಇರುವಂಥ ಲೈಫ್ ಬದುಕಬೇಕಾದ್ರೆ ನಿಮಗೆ ನಿಮಗೇನಾದರೂ ಒಂದು ಲೈಫಲ್ಲಿ ದೊಡ್ಡದು ಮಾಡಬೇಕು. ನನ್ನ ಮನೆಯಲ್ಲಿ ನನಗಿಂತ ಇನ್ನೂ ತನಕ ಏನೋ ಬದಲಾವಣೆ ಆಗಲಿಲ್ಲ, ನನ್ನಿಂದಾನೇ ನಾನು ಬದಲಾವಣೆ ಆಗುವಂಥ ಎಷ್ಟೋ ಬಡ ಕುಟುಂಬರು, ಎಷ್ಟೋ ಬಡವ್ರ ಹುಡುಗರು ತುಂಬ ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ, ಡೈಲಿ ಬೆಳಿಗ್ಗೆ ರನ್ನಿಂಗು ಫಿಸಿಕಲ್ ರೆಡಿ ಮಾಡ್ಕೋತಾರೆ. ಅಂಥವ್ರಿಗೆ ಹುಡುಗರಿಗೋಸ್ಕರ ಒಂದು ಒಳ್ಳೆಯ ಅವಕಾಶ ಇದು. ಅವ್ರಿಗೆ ಆರ್ ಪಿ ಎಫ್ ಅಲ್ಲಲ್ಲಿ ವೇಕೆನ್ಸಿ ಚಿಕ್ಕದಿರ್ತಿತ್ತು, ಆದರೆ ಆಸ್ಪಿರೆಂಟ್ಸ್ಗಳು ತುಂಬ ಇರ್ತಿದ್ರು. ಸೊ ಇದು ನೀವು ಡಿಸಪಾಯಿಂಟ್ಮೆಂಟ್ ಅನ್ಕೋಬೇಡ್ರಿ. ಎರಡು ಎಕ್ಸಾಮ್ ಇದ್ದದ್ದು ಒಂದೇ ಎಕ್ಸಾಮ್ ಆಗುತ್ತಲ್ಲ ಅನ್ಕಸಿನಲ್ಲ, ಲೈಫಲ್ಲಿ ಇರೋದು ಒಂದೇ ಎಕ್ಸಾಮ್ ಇರಬೇಕು. ಅದಕ್ಕೆ ನೀವು ನೂರು ಪರ್ಸೆಂಟ್ ಅಲ್ಲ ಎರಡು ನೂರು ಪರ್ಸೆಂಟ್ ಕೊಟ್ಬಿಡ್ಬೇಕು. ಓಕೆ, ಸೊ ಇದ್ರ ಮಾಹಿತಿ ಏನು ಹೇಳ್ತಾ ಇದ್ ನೋಡ್ರಿ. ಸೊ ಅವಾಗ ರಿಕ್ರೂಟ್ಮೆಂಟ್ ಆಯಿತು.
ಜಸ್ಟ್ ರೀಸೆಂಟ್ಲಿ ಇವಾಗ ರೀಸೆಂಟ್ಲಿ ಇವಾಗ ಅಕ್ಟೋಬರ್ ಟ್ವೆಂಟಿ ಫಸ್ಟ್ಗೆ railway police for R P F ದವ್ರು ಏನು ಮಾಡಿದ್ರು, ಹೊಸ ಗ್ಯಾಜೆಟ್ ಆರ್ಡರನ್ನು ಕಾಪಿ, ಹೊಸ ರೂಲ್ಸ್ಗಳು ಚೇಂಜ್ ಬದಲಾವಣೆ ಮಾಡಿ ಕಸೆಂದು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿದ್ದಾರೆ. ಏನದು ಚೇಂಜಸ್ ಮಾಡಿದ್ದಾರೆ, let's see. ನಾವು ಏನು ಮಾಡಿದ್ದಾರೆ ನೋಡೋಣ. ಸೊ ಇದು ನ್ಯೂಸ್ ಏನಿದೆ ಅಲ್ಲ, this news is very disappointing. ಇದು ನನಗೂ ಚೆನ್ನಾಗಿ ಅನಿಸ್ಲಿಲ್ಲ, ಯಾವುದು ಟೀಚರ್ಗೂ, ಯಾವ ನಮ್ಮ ಕೋಚಿಂಗ್ ಕ್ಲಾಸ್ ಸ್ಟಾಫ್ ಮೆಂಬರ್ಸ್ ಇರ್ತಾರಲ್ಲ ಆ ಫೀಲ್ಡಲ್ಲಿ ಇರುವಂಥ ಕೊಲೀಗ್ ಯಾರಿಗೂ ಇಷ್ಟ ಆಗಲ್ಲ. ಆ್ಯಸ್ ವೆಲ್ ಎಸ್ ನಮ್ಮ ಸ್ಟೂಡೆಂಟ್ಸ್ ಜೊತೆನೂ ಇದೊಂದು ಅನ್ಯಾಯ ಆಗಿದೆ ಅನ್ಕಸಿನ ಹೇಳ್ತೀನಿ ನಾನು. ಏನಂದರೆ ಇದ್ರಗೋಸ್ಕರ ನಾವು ರಿಯಾಕ್ಷನ್ ಮಾಡಲೇಬೇಕು, ಡೆಫಿನೆಟ್ ಆಗಿ ಇದ್ರಗೋಸ್ಕರ ನಾವು ಏನಾದರೂ ಒಂದು ಸೌಂಡ್ ಮಾಡಲೇಬೇಕು, ಅವಾಜ್ ತೆಗಿಬೇಕು. ಏನಂದಾಗಿದೆ ಅಂದರೆ, ಪ್ರೀವಿಯಸ್ಲಿ ರೈಲ್ವೆ ಇದು ಪೊಲೀಸ್ ಫೋರ್ಸ್ ಕಾನ್ಸ್ಟೇಬಲ್ ಭರ್ತಿ ಆಗಬೇಕಾದ್ರೆ ಎರಡು ಪೋಸ್ಟ್ ಇರ್ತವೆ, executive, non executive. Non executive ಜಾಸ್ತಿ ವೇಕೆನ್ಸಿ ಇರ್ತವೆ. ಸೊ ಅವ್ರ ಏಜ್ ಲಿಮಿಟ್ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷ ಲಿಮಿಟ್ ಇತ್ತು. ಸೊ ಇವಾಗ ಜಿ ಡಿದು ಏನು ರೂಲ್ಸ್ ಇದೆ ಅಲ್ಲ, ಎಕ್ಸಾಕ್ಟ್ಲಿ ಅದೇ ರೂಲ್ಸ್ ಆರ್ ಪಿ ಎಫ್ಗೆ ಅಪ್ಲೈ ಮಾಡಿಬಿಡ್ತಾರೆ ಇವಾಗ. ಸೊ ಇದನ್ನ ಚೇಂಜ್ ಮಾಡಿದಾರಂತ ಆಲ್ರೆಡಿ ಆರ್ ಪಿ ಎಫ್ದವರು ರೂಲ್ಸನ್ನು ಬದಲಾಯಿಸಿಕಸಿಂದ ಆರ್ಡರ್ ಕಾಪಿ ಇಶ್ಯೂ ಮಾಡಿದ್ದಾರೆ, ಅಫಿಷಿಯಲ್ ಗ್ಯಾಜೆಟ್ ಅಲ್ಲಿ ರಿಲೀಸ್ ಮಾಡಿಬಿಟ್ಟಿದ್ದಾರೆ. ಓಕೆ, ಇದು ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ಟ್ರೂ. ಇದು ಇದೇ ಇರೋದು ಇವಾಗ ಹೊಸ ರೂಲ್ಸ್ ಇನ್ ಮುಂದೆ ಇದಾಗೋದು. ಸೊ ಏನದು ಹೊಸ ರೂಲ್ಸ್ ನೋಡ್ರಿ ಇವಾಗ. ಫಸ್ಟ್ ಒನ್ ಏಜ್ ಲಿಮಿಟ್ ಇಪ್ಪತ್ತೈದಿತ್ತು ಏಜ್ ಲಿಮಿಟು, ಅದಕ್ಕೆ ಏನು ಮಾಡಿದ್ರು, ಇಪ್ಪತ್ತೈದು ಇದ್ದದ್ದು ಇಪ್ಪತ್ತ್ಮೂರು ಮಾಡಿಬಿಟ್ರು. ಓಕೆ, ಎರಡು ವರ್ಷ ಎರಡು ವರ್ಷ ಕಡಿಮೆ ಮಾಡಿದ್ದಾರೆ. ಮೊದಲು ಇಪ್ಪತ್ತೈದು ಇತ್ತಂದರೆ ಏನೋ ಒಂದು ಕಾರಣ ಇರಬೇಕಲ್ಲ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಇಪ್ಪತ್ತ್ಮೂರು ಮಾಡೋ ಕಾರಣ ಏನಿತ್ತು? ನಾನು ಅನ್ಕೊಂಡ್ಬಿಟ್ಟೆ ಅಟ್ಲೀಸ್ಟ್ ಇಪ್ಪತ್ತ್ಮೂರು ಇದ್ದದ್ದು ಜಿ ಡಿನ ಇಪ್ಪತ್ತೈದು ಮಾಡ್ರಪ್ಪ. ಇವಾಗ ಯಾಕೋ ಅಂದರೆ ಕೋವಿಡ್ ಟೈಮಲ್ಲಿ ಎಷ್ಟೋ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ ನೀವು, ಇದನ್ನೇ ಇಪ್ಪತ್ತೈದು ಮಾಡ್ಬೋದಾಗಿತ್ತು, ಇದನ್ನ ಮಾಡಲಿಲ್ಲ. ಆದರೆ ಜಿ ಡಿ ರೂಲ್ಸೇ ಆರ್ ಪಿ ಎಫ್ದವ್ರು ಕೊಟ್ಬಿಟ್ರು ಅವರು. ಸೊ ಆರ್ ಪಿ ಎಫ್ ಇಪ್ಪತ್ತೈದು ಇತ್ತು ಹಳೆಯ ರೂಲ್ಸ್ ಪ್ರಕಾರ, ಇವಾಗ ಏಜ್ ಲಿಮಿಟ್ ಇಪ್ಪತ್ತ್ಮೂರು ಆಯಿತು, ಎರಡು ವರ್ಷ ಕಡಿಮೆ ಆಯಿತು. ಎಜುಕೇಷನ್ ಕ್ವಾಲಿಫಿಕೇಷನಲ್ಲಿ ಏನು ಚೇಂಜ್ ಇಲ್ಲ, ಟೆಂತ್ ಪಾಸ್ ಆಗಿರಬೇಕು ನೀವು. ಹೈಟ್ ಇದು ಬಿಗ್ಗೆಸ್ಟ್, ನನಗೆ ತುಂಬ ಹರ್ಟ್ ಆಗಿರೋದು ಇದು. ನಾನೇ ಇವಾಗ ನನ್ನ ಹಳ್ಳಿಯಲ್ಲಿ, ನಾನು ಊರಲ್ಲಿ ಹೋದಾಗ ಎಷ್ಟೋ ಹುಡುಗರು ಪಾಪ ಹೈಟ್ಗೋಸ್ಕರ ಒದ್ದಾಡ್ತಿರ್ತಾರೆ. ಎಷ್ಟೋ ಜನ ಹೈಟ್ ಇಲ್ಲ ಅನ್ಕಸನ್ ಎಷ್ಟು ರಿಗ್ರೆಟ್ ಫೀಲ್ ಆಗ್ತಾ ಇರ್ತಾರೆ. ಅವ್ರ ಪೇಯ್ನ್ ನಾನು ಅವ್ರು ಮಾತಾಡುವಾಗ ಕಣ್ಣಲ್ಲಿ ನೋಡ್ತೀನಿ. ಅಂಥದ್ರಲ್ಲಿ ಇವರು ಹೈಟ್ ಸುಕೆಟ್ ಏನು ಮಾಡಿಬಿಟ್ಟಿದ್ದಾರೆ, ಐದು ಸೆಂಟಿಮೀಟರ್ ಮ್ಯಾಕ್ಸಿಮಮ್ ಹೆಚ್ಚು ಮಾಡಿಬಿಟ್ಟಿದ್ದಾರೆ. ಒನ್ ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್ ಇದ್ದದ್ದು ಒನ್ ಸೆವೆಂಟಿ ಸೆಂಟಿಮೀಟರ್ ಮಿನಿಮಮ್ ಇಷ್ಟು ಇರಲೇಬೇಕಂತೆ. ಇದೆಂಥದ್ದು I don't know what is the logic ಇದ್ರಾಗ, ಇವ್ರು ಎದಕ್ಕೆ ಈಸ್ಗೋಸ್ಕರ ಮಾಡಿದ್ರಂತ. ಇದೇ ರೂಲ್ಸ್ಗಳು ಜಿ ಡಿಗೆ ತರಬೇಕಾಗಿತ್ತಪ್ಪ, ಅದರಿಂದ ಇನ್ನೊಂದು ಸ್ವಲ್ಪ ಹುಡುಗರಿಗೆ ಸ್ಟೂಡೆಂಟ್ಸ್ಗೆ ಜಾಬ್ ಆಪರ್ಚುನಿಟಿ ಎಂಪ್ಲಾಯ್ಮೆಂಟ್ ಸಿಗ್ತಿತ್ತು, ಅದನ್ನು ಮಾಡಲಿಲ್ಲ. So this is wrong. I ನನಗೂ ನಾನು ಹೇಳ್ತಾ ಇದ್ದೀನಿ, ಇದು ನನಗೆ ಸರಿ ಅನ್ನಿಸ್ತಾ ಇಲ್ಲ. ಫೈನ್. ಸೊ ಓಕೆ, ಸೊ Age twenty five twenty three ಆಯಿತು. Height one sixty five centimeter ಮೇಲ್ಸ್ಗೆ, females ಮಾತ್ರ ಸೇಮ್ ಇದೆ, ಒನ್ ಫಿಫ್ಟಿ ಸೆವೆನ್ ಸೆಂಟಿಮೀಟರ್ ಫಿಮೇಲ್ಸ್ಗೆ, ಅದೇನು ಚೇಂಜ್ ಮಾಡಿಲ್ಲ. ಹೈಟ್ ಬಾಯ್ಸ್ ಮಾತ್ರ ಒನ್ ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್ ಇತ್ತು ಆರ್ ಪಿ ಎಫ್ದು. ಇವಾಗ ಆರ್ ಪಿ ಎಫ್ದು ಏನಾಗಿದೆ? One seventy centimeter. Same G D rules ಪ್ರಕಾರ ಜಿ ಡಿದಲ್ಲಿ ಮರ್ಜ್ ಆಗುತ್ತೆ. ಇದರಿಂದ ಏನು ಗೊತ್ತಾಯ್ತು ನಮಗೆ ಅಂದರೆ, ಜಿ ಡಿದಲ್ಲಿ ಇವಾಗ ಜಿ ಡಿ ಗೊತ್ತಿದೆ ನಿಮಗೆ, ಎಲ್ಲ C I S F, B S F, Assam Rifles, okay, ಮತ್ತು narcotics bureau, S S B, Sashastra Seema Bal, ಇವೆಲ್ಲ armed forces, C R P F, B S F, ಇವೆಲ್ಲ ಥರದ್ದು ಭರ್ತಿ ಮಾಡ್ತವೆ. ಅದ್ರಾಗ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದಾವಲ್ಲ, ಅದ್ರಾಗೆ ಆರ್ ಪಿ ಎಫ್ನು ಆ್ಯಡ್ ಮಾಡ್ತಾರೆ. ಪ್ರತಿ ವರ್ಷ ಐದು ಸಾವಿರ, ನಾಲ್ಕು ಸಾವಿರದಿಂದ ಐದು ಸಾವಿರ ವೇಕೆನ್ಸೀಸ್ ರೈಲ್ವೇದು ಏನಿದೆಯಲ್ಲ, ಅದು ಹೆಚ್ಚಾಗುತ್ತೆ ಇವಾಗ ಜಿ ಡಿಯಲ್ಲಿ. ಸೊ ನಾನು ಹೇಳ್ತಾ ಇರೋದು, ಇದು ಒಳ್ಳೇದಾಯ್ತು, ಎರಡು ಮರ್ಜ್ ಆಯ್ತಲ್ಲ, ಭಾಳ ಚಲೋ ಆಯ್ತು. ಯಾಕಂದ್ರೆ ಸೆಕೆಂಡ್ ಎಕ್ಸಾಮ್ದಲ್ಲಿ ಕೊಟ್ಟರೆ ನಿಮ್ಗೆ ಅಷ್ಟೇ ಕಾಂಪಿಟೇಷನ್ ಇನ್ನೂ ಜಾಸ್ತಿ ಆಗ್ತಿತ್ತು, ಇನ್ನೂ ಹೊಸ ಹುಡುಗರು ಬರ್ತಿದ್ರು, ಅದ್ರಲ್ಲಿ ನಿಮ್ಗೆ ಏನು ಹೆಲ್ಪ್ ಆಗಲ್ಲ. ಹೊಸ ಎಕ್ಸಾಮ್, ಇನ್ನೊಂದು ಎಕ್ಸಾಮ್ ಕೊಟ್ಟಿದ್ರೆ ನಮ್ಗೆ ಹೊಸ ಆಪರ್ಚುನಿಟಿ ಸಿಗ್ತಿತ್ತಲ್ಲ ಅನ್ಕೋತಿರಲ್ಲ, ಅದು ತಪ್ಪು. ಒಂದೇ ಎಕ್ಸಾಮ್ ಕೊಟ್ರಿ, ಅದಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಎಫರ್ಟ್ಸ್ ಹಾಕ್ರಿ. ನಾನು ಹೇಳೋದು ಅದೇ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಎಷ್ಟು ಎರಡು ಎಕ್ಸಾಮ್ ಇದಾವ, ನನಗೆ ಎರಡು ಅವಕಾಶ ಅದ ಇದಾವೆ ಅಂದ್ರೆ ನಾವೇ ಲೇಜಿ ಆಗಿಬಿಡ್ತೀವಿ. ಎರಡು ಎಕ್ಸಾಮ್ದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಂಗಿಲ್ಲ ನಾವು. ಆದರೆ ಇರೋದು ಒಂದೇ ಚಾನ್ಸ್ ಇರೋದು, do or die ಸಿಚುವೇಶನ್ದಲ್ಲಿ ನಾವು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡೋದು. ಅದ್ರಗೋಸ್ಕರ ಹೇಳೋದು, ಇದು ಚಲೋ ಆಯಿತು. This is a good news. ಅರವತ್ತು ಸಾವಿರ ವೇಕೆನ್ಸಿ ಇದೆ. S S C G D aspirants ಅವ್ರಿಗೋಸ್ಕರ ಇದು ಬಂಪರ್ ನ್ಯೂಸ್ ಇರೋದು. ಎಲ್ಲರೂ ಫುಲ್ ಏನೇನು ಇವಾಗ ಎಷ್ಟು ಸುಸ್ತಾಗಿದ್ದೀರಾ ಗೊತ್ತಿದೆ. S S C G D vacancy ಈ ತಿಂಗಳಲ್ಲಿ ಬರ್ತಾ ಇದೆ. November maybe in last week, in ಬರೋ ತಿಂಗಳು ದಿವಸಲ್ಲಿ ಏನು ರಿಮೈನಿಂಗ್ ಡೇಸ್ ಇದೆ ಅಲ್ಲ, ಅಷ್ಟು ದಿನದಲ್ಲಿ ನೋಟಿಫಿಕೇಶನ್ ಬಿಟ್ಟೇ ಬಿಡ್ತಾರು. ಓಕೆ, ಸೊ ಎಲ್ಲರಿಗೂ ಅದನ್ನೇ ಹೇಳಬೇಕಾಗಿತ್ತು ಇವತ್ತು. ಸೊ ಒಂದು ಈ ಚೇಂಜಸ್ ಮಾಡಿದ್ದಾರೆ ಇವಾಗ, ರಿಮೈನಿಂಗ್ ಏನು ಚೇಂಜಸ್ ಇಲ್ಲ ಇದರಲ್ಲಿ, ಉಳ್ಕೆದೆಲ್ಲ ಸೇಮ್ ಇದೆ. ಸಪ್ರೇಟ್ ರಿಕ್ರೂಟ್ಮೆಂಟ್ ಮಾಡಲ್ಲ, ಸಪ್ರೇಟ್ ಎಕ್ಸಾಮ್ ಆಗಲ್ಲ, S S C G D ಅಲ್ಲೇ ಇದನ್ನ ಆ್ಯಡ್ ಮಾಡ್ತಾರೆ. ಫೈನ್. ಸೊ ಇವಾಗ ನೆಕ್ಸ್ಟ್ ಇನ್ಫಾರ್ಮೇಷನ್ ಏನು ಹೇಳಬೇಕಂದ್ರೆ ಸರ್, ಡಾಕ್ಯುಮೆಂಟ್ಸ್ ಯಾವ್ಯಾವ ಡಾಕ್ಯುಮೆಂಟ್ಸ್ ಭಾಳ ತುಂಬ ಇಂಪಾರ್ಟೆಂಟ್ ಇದೆ. ನೋಟಿಫಿಕೇಶನ್ ಬಂದ ಮೇಲೆ ನೀವು ಆಮೇಲೆ ಒದ್ದಾಡಕ್ಕೆ ಹೋಗ್ಬೇಡ್ರಿ. ಡಾಕ್ಯುಮೆಂಟ್ಸಲ್ಲಿ ಫಸ್ಟ್ ಆಧಾರ್ ಕಾರ್ಡ್ ಒಂದು ಇಟ್ಕೋರಿ, ಆಧಾರ್ ಕಾರ್ಡ್ ಬೇಕೇ ಬೇಕು. ಅದಾದ್ಮೇಲೆ reservation certificate O B C ಇದ್ದವ್ರದ್ದು, okay, E W E W C economically weaker section E W ಎಸ್ದವ್ರದ್ದು, E W ಎಸ್ದವ್ರದ್ದು. ಇದರಲ್ಲಿ ಅವ್ರಿಗೆ ಇದೇ ವರ್ಷ ಎರಡು ಸಾವಿರ ಇಪ್ಪತ್ತೈದರದ್ದೇ ಮಾಡಿ ತಕ್ಕೋರಿ. ಯಾಕಂದರೆ ಅವ್ರು ಕೇಳೋದು ಲೇಟೆಸ್ಟ್ ಸರ್ಟಿಫಿಕೇಟ್ ಬೇಕಂತಾರೆ. ಲೇಟೆಸ್ಟ್ ಸರ್ಟಿಫಿಕೇಟ್ ಯಾಕಂದರೆ ಇ ಡಬ್ಲ್ಯೂ ಎಸ್ದು ಒ ಬಿ ಸಿದು ವ್ಯಾಲಿಡಿಟಿ ಇವಾಗ ಒಂದು ವರ್ಷ ಇದೆ. ಆ ಸರ್ಟಿಫಿಕೇಟ್ಸ್ ವ್ಯಾಲಿಡಿಟಿ ಓನ್ಲಿ ಒನ್ ವರ್ಷ ಇರುತ್ತೆ. ಅವ್ರು ಕೇಳೋದು ಲೇಟೆಸ್ಟ್ ಕೇಳ್ತಾರೆ. ಸೊ ಯಾರ್ದಾದ್ರು ಹಳೇದಿದೆ, ಅದನ್ನು ಇದು ಮಾಡಿ ಕಸಿಂದ ಬಿಟ್ಟು ಕಸಿಂದ ಹೊಸದಾಗಿ ಅಪ್ಲೈ ಮಾಡಿ ಇಟ್ಕೋರಿ, ಇವಾಗ ರೆಡಿ ಇಟ್ಕೋರಿ. ಇದು ತುಂಬ ನಿಮಗೆ ಅವಶ್ಯಕತೆ ಆಗುತ್ತೆ. ಫೈನ್. ಸೊ ಇದೊಂದು ಹೇಳ್ಕೋತು ನಾನು ನಾನು ಇದನ್ನೇ ಹೇಳೋದು ನಿಮಗೆ.
S S C G D ಅವರಿಗೆ ಅವ್ರ ರೈಲ್ವೆ ಪೊಲೀಸ್ ಫೋರ್ ಯಾರಿಗೂ ಜಾಯ್ನ್ ಆಗಬೇಕಂತ ಆಸೆ ಇದೆ, ನಮ್ಮ ಕೋಚಿಂಗ್ ಸೆಂಟರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀವಿ. ಎಲ್ಲ ವೀಡಿಯೋಸ್ಗಳು ನೋಡ್ರಿ, ನಾವು ಎಲ್ಲ ಸಬ್ಜೆಕ್ಟ್ಗಳು ವೀಡಿಯೋಸ್ ಮತ್ತು ಎಸ್ ಎಸ್ ಸಿಯಲ್ಲಿ ಸ್ವಂತ ನಾನೇ ಪಿ ಎಚ್ ಡಿ ಮಾಡಿರೋದು, ಸಿ ಜಿ ಎಲ್ ಎಕ್ಸಾಮ್ಗಳು ಕ್ರ್ಯಾಕ್ ಮಾಡಿದ್ದೀನಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಶ್ಯೂರಿಟಿ ಕೊಡ್ತೀನಿ, ಸೆಲೆಕ್ಷನ್ ಆಗೇ ಆಗುತ್ತೆ. ಓಕೆ, ಅಷ್ಟು ಗ್ಯಾರಂಟಿ ನಾನು ಕೊಡ್ತೀನಿ. ಫಿಸಿಕಲ್ ಮತ್ತು written exam selection till coaching, coaching ಇರು ನಿಮಗೆ ಸೆಲೆಕ್ಷನ್ ಆಗೋ ತನಕ ಕೋಚಿಂಗ್ ಕೊಡ್ತೀವಿ ನಾವು. ಓಕೆ, ಸೊ ಅದ್ರಗೋಸ್ಕರ ಏನಾದರೂ ಮಾಹಿತಿ ಬೇಕಂದರೆ ಈ ನಂಬರ್ಗೆ ಕರೆ ಮಾಡಿರಿ ಮತ್ತು with full spirit edu preparation start ಮಾಡಿರಿ. ಡೈಲಿ ಲೈವ್ ಕ್ಲಾಸಸ್ ಇರ್ತಾವೆ ನಮ್ಗೆ ಆರೂವರೆ ಏಳು ಗಂಟೆಗೆ ಬಂದು ಅಟೆಂಡ್ ಆಗ್ರಿ. ಅದರಲ್ಲಿ ನೀವು ಮ್ಯಾಥ್ಸ್ ನಾನು ಕ್ವಾಂಟಲ್ಲಿ ಎಲ್ಲ ಶಾರ್ಟ್ಕಟ್ ಮೆಥಡಲ್ಲಿ ಮಾಡಿದ್ದೀನಿ. Group D, R R B group D ಮತ್ತು S S C G D ಇದೇ level question, tenth level questions ಯಾವುದು ಸಿ ಜಿ ಎಲ್ ಮಾಡ್ತಾ ಇಲ್ಲ ಇನ್ನು ಸಿ ಎಚ್ ಎಸ್ ಎಲ್ನ ಕ್ವಶನ್ಸ್ ಇವಾಗ ನೆಕ್ಸ್ಟ್ ಇವಾಗ ಅದನ್ನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇಮಿಡಿಯೇಟ್ಲಿ ಇದಾದ ನಂತರ ಇದು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಿ, C H S L analysis ಇವತ್ತಿನ ದಿವಸ ಏನು ಅನಾಲಿಸಿಸ್ ಇದೆ ಆರ್ ಎಕ್ಸಾಮ್ ರಿವ್ಯೂ ನಾನು ಕೊಡ್ತಾ ಇದ್ದೀನಿ. ನಮ್ಮ ಮುಂದೆ ಇರುವಂಥ C H S L exam ಅವರು ಖಂಡಿತವಾಗ್ಲೂ ಅದನ್ನ ನೋಡದೆ ಹೋಗಬೇಡ್ರಿ. ನಾನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋರಿ, ಎದಕ್ಕೆ ಹೋಗಬಾರ್ದು. ಈ ವಿಡಿಯೋ ಅದಾದ ನಂತರ immediately C H S L ನಾನು ರಿವ್ಯೂ ತಗೊಬರ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಿತ್ತು ಎಕ್ಸಾಮ್ ಮತ್ತು ಅದರ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ. ಫೈನ್, ಸೊ ಅದೇ ಹೇಳ್ತಾ ಇರೋದು. So take care, bye, see you tomorrow. Immediately ಮತ್ತೆ ಜಾಯ್ನ್ ಆಗೋಣ.